ನಮಸ್ಕಾರ ರೈತ ಬಂದವರೇ, ನಾನು ಪ್ರತಿಭಾ ಪುಟ್ಟರಾಜ ಅರಸು. ಇಲ್ಲಿ ಮೂಲತಃ ಅರಕಲಗೂಡು ತಾಲೂಕು ರಾಮನಾಥಪುರ ಹೋಬಳಿ ಬಿಲ್ಗುಲಿ ಗ್ರಾಮದ ರಾಮೇಗೌಡರನ್ನ ಮಾತಾಡ್ಸ್ತಾ ಇದ್ದೀನಿ ಇವತ್ತು. ಸರ್ನ ಏನು ಅಂದರೆ, ಸರ್ ಭತ್ತದ ಬೆಳೆದ ಭತ್ತದ ಪೈರು ಬಂದಿದೆ, ಹಾಗೆ ಹೌದು ಪೈರು ಬೆಳೆದು ಹೇಗೆ ರಿಸಲ್ಟ್ ಇದೆ ಅಂತ ಸರ್ನ ಕೇಳೋಣ, ಮಾತಾಡ್ಸೋಣ ಸರ್ನ. ಸರ್ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ರಾಮೇಗೌಡ ಅಂತ.
ಸರ್ ನಿಮ್ಮ ಹೆಸರು? ಹ್ಞೂ
ನಾನು ಬಿಳುಗುಲಿ, ರಾಮನಾಥಪುರದ ಬಿಳುಗುಲಿ. ನಾನು ಕಳೆದ ಸಲ ನೀವು ಭೂ ಪ್ರಾಡಕ್ಟ್ ಕೊಟ್ಟಿದ್ರಿ, ಪ್ರತಿಭಾ ಮೇಡಮ್ ಮತ್ತು ಪುಟ್ಟರಾಜ್ ಸರ್ ಎರಡು ಜನ ಬಂದು ಭೂ ಪ್ರಾಡಕ್ಟ್ ಕೊಟ್ಟಿದ್ರಿ. ಕಳೆದ ಸಲ 5 ಪ್ಯಾಕೆಟ್ ಹಾಕಿದೆ,
ಹ್ಞೂ ಎಷ್ಟು ಕೈದು ಪ್ಯಾಕೆಟು?
2 ಎಕರೆಗೆ 5 ಪ್ಯಾಕೆಟ್ ಹಾಕಿದೆ.
2 ಎಕರೆಗೆ.
ಮತ್ತು ಈ ವರ್ಷ 5 ಪ್ಯಾಕೆಟ್ ಹಾಕಿಲ್ಲ.
ಹ್ಞೂ ಹ್ಞೂ
ಕಳೆದ ಸಲ 25 kg 20-20 ಹಾಕಿದೆ.
ಹ್ಞೂ
ಮತ್ತು ಯೂರಿಯಾನು ಹಾಕ್ಕೊಟ್ಟಿದೆ ಕಳೆದ ಸಲ ಎರಡನೇ ಸತಿಗೆ.
ಹ್ಞೂ
ಈ ಸಲ ಏನೂ ಹಾಕಿಲ್ಲ.
ಹ್ಞೂ
ಈ ಸಲ 10 kg 20-20, 3 ಭೂ ಪ್ರಾಡಕ್ಟು, 1 ಗೃಹ ಅದ್ಭುತ ಹಾಕಿದ್ದೀನಿ.
ಹ್ಞೂ ಹ್ಞೂ
ನೋಡಿ ಹಾಗೇನೆ ಬೆಳೆ ಎಷ್ಟು ಉದ್ದ ಇದೆ ಅಂತ ನೋಡಿ, ಎಷ್ಟು ಫಲವತ್ತತೆ ಆಗಿದೆ ಅಂದರೆ ನಾವು ಕಾಣೋದಿಲ್ಲ, ಹಂಗೆ ಮುಚ್ಕೊಂಡಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸಖತ್ ಉದ್ದ ಬೆಳೆದಿದೆ, ಇನ್ನೂ ಹೊಡೆ ಬಂದಿಲ್ಲ, ಇನ್ನೂ ಹೊಡೆ ಬಂದಿಲ್ಲ.
ಹಾಂ ಸರ್, ಹೊಡೆ ಬರೋಕೆ ಇನ್ನೂ ಎಷ್ಟು ಟೈಮ್ ಬೇಕು?
ಇನ್ನೂ 15-20 ದಿವಸ ಬೇಕು, 15-20 ದಿವಸ ಬೇಕು.
15-20 ದಿವಸ ಬೇಕು. ಹಾಂ ಹ್ಞೂ
ಒಳ್ಳೆ ರಿಸಲ್ಟ್ ಇದೆ ಈ ಸತಿ. ಏನಕ್ಕೆ ಅಂದರೆ ನಮ್ಮ ನಾಟಿ ಮಾಡೋ ಜನಗಳು ಹೇಳ್ತಿದ್ರು, ರೈತರುಗಳು ಬಂದರು, ಬರೀ ಒಂದು 2 kg ತೊಗೊಂಡು ಎಸಿತಿದೆಯಲ್ಲ ಎಸಿತಿದೆಯಲ್ಲ ಅಂತ.
ಹ್ಞೂ
ಈ ಸಲ ಅವರೇ ಬಂದು ಗದ್ದೆ ನೋಡ್ಬಿಟ್ಟು ಏನಷ್ಟೇ ಬರೀ 2 kg ಎಸ್ತಿದ್ದಲ್ಲ, ಒಂದು ಬಾಂಡ್ಲಿ ಓಡಾಡ್ತಿದ್ದಲ್ಲ ಅದು ಗದ್ದೆ ಒಳಗೆಲ್ಲ ಅಂತ.
ಹ್ಞೂ
ಒಳ್ಳೆ ರಿಸಲ್ಟ್ ಬಂದಿದೆ. ಒಳ್ಳೆ ರಿಸಲ್ಟು ಅಂದರೆ ರಿಸಲ್ಟೇ. ಕಳೆದ ಸಲ ನಾನು ಭೂ ಪ್ರಾಡಕ್ಟ್ ಹಾಕಿ ಗೃಹ ಅದ್ಭುತ ಹಾಕಿರಲಿಲ್ಲ ಕಳೆದ ಸಲ, ಬರೀ ಯೂರಿಯಾ ಮೇಲೆ ಗೊಬ್ಬರ ಯೂರಿಯಾ ಎಸ್ತಿದ್ದೆ.
ಹ್ಞೂ
ಈ ಸಲ ಯೂರಿಯಾನೂ ಎಸ್ತಿಲ್ಲ, ಈ ಮೇಲ್ ಗೊಬ್ಬರ ಏನೂ ಹಾಕಿಲ್ಲ. ಕೆಳಗಡೆಗೆ ನಾಟಿ ಇದು ಪಟಾವ್ ಬೇಕಾದ್ರೆ ಒಗ್ಗಾಕ್ಬೇಕಾದ್ರೆ ಒಂದು ಪ್ಯಾಕೆಟು ಭೂ ಪ್ರಾಡಕ್ಟ್ ಹಾಕಿದೆ 5 kg, ಅಲ್ಲ 2 kg ಪಟಕ್ಕೆ ಹಾಗೆ ಹುಯ್ಬೇಕಾರೆ.
ಪಟಕೆ ಪಟಕೆ. ಹ್ಞೂ ಹಾಗೆ ಇವಾಗ. ಹ್ಞೂ
ಈ ಸಲ 3 ಪ್ಯಾಕೆಟು ಭೂ ಪ್ರಾಡಕ್ಟು, ಒಂದು ಗೃಹ ಅದ್ಭುತ 10 kg 20-20 ಹಾಕಿದ್ದೀನಿ.
ಹ್ಞೂ
ಕಳೆದ ಸತಿಗಿಂತಲೂ ಉತ್ತಮವಾಗಿದೆ ಇಳುವರಿ.
ಹ್ಞೂ ಹ್ಞೂ
ಕಳೆದ ಸಲ ಒಂಚೂರು ಜಳ ಬಂದಿರಲಿಲ್ಲ, ಈ ಸತಿ ಜಳ ಬರಲ್ಲ, ಒಳ್ಳೆ ರಿಸಲ್ಟ್ ಇದೆ.
ಹ್ಞೂ
ಯಾಕೆಂದರೆ ನಾವು ಕೆಮಿಕಲ್ ಹಾಕಿ ಯೂರಿಯಾ ಹಾಕೋದು ಮತ್ತು ಅದ್ಯಾವುದೂ ಇಲ್ಲ ನೋಡಿ, ಇಲ್ಲೇ ಗೊತ್ತಾಗುತ್ತಲ್ಲ ನಿಮಗೆ.
ಹ್ಞೂ ಸರ್, ಬೆಂಕಿ ರೋಗ ಇದೇನಿಲ್ಲ ಅಲ್ಲ ಗಂಡು? ಹಾಂ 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 ಅದೇ ಬಡ್ಡೆ ಇದೆ ನೋಡಿ ಹೌದು.
ಬಡ್ಡೆ ಎಷ್ಟು ದಪ್ಪ ಐತೆ ನೋಡಿ, ಬಡ್ಡೆ ಎಷ್ಟು ದಪ್ಪ ಇದೆ. ರಾಜಮುಡಿ ಭತ್ತ ನೋಡಿ, ಇನ್ನೂ ಗರ್ಭ ಬತ್ತಾಯ್ತು ಈಗ.
ಹ್ಞೂ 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 ಹ್ಞೂ
ಅದು ಹೊಡೆ ಹೊಂಡೋದು ಇನ್ನೂ 15-20 ದಿವಸ ಬೇಕು.
ಹ್ಞೂ
ಎಷ್ಟು ಉದ್ದ ಇದೆ ಅಂದರೆ ನನ್ನ ಲೆವೆಲ್ಗಿದೆ, 5 ಅಡಿ ಉದ್ದ ಇದೆ.
ಹ್ಞೂ
ಹಾಗಾಗ್ಲಾಗಿ ಭಾಳ ಅನುಕೂಲ ಆಗಿದೆ.
ಹ್ಞೂ
ಎಲ್ಲರೂ ರೈತರುಗಳಿಗೆ ಹೇಳೋದೇ, ಯಾಕೆಂದರೆ ಕೆಮಿಕಲ್ ಹಾಕಿ ಭೂಮಿನ ಬರ್ಡ್ ಮಾಡ್ಕೊಳ್ಳೋದಕ್ಕೆ ಸಾವಯವ ಉಪಯೋಗಿಸ್ಕೊಳ್ಳಿ. ನಿಮಗೆ ದುಡ್ಡು ಜಾಸ್ತಿ ಆಯಿತು ಅಂದರೆ ನಮಗೆ ಆರೋಗ್ಯ ಇಂಪಾರ್ಟೆಂಟ್ ಅಲ್ವಾ?
ಹೌದು ಸರ್, ಹೌದು.
ಆರೋಗ್ಯ ಇಂಪಾರ್ಟೆಂಟ್ ಆಗುತ್ತೆ, ಭಾಳ ಅನುಕೂಲ ಆಗುತ್ತೆ. ನಾನು ಹೇಳೋಕ್ಕೆ ಇಷ್ಟು ಹೇಳಕ್ಕೆ ಬರ್ತೀನಿ. ಸಾವಯವನ ಕಂಟಿನ್ಯೂ ಮಾಡಿ, ಕೆಮಿಕಲ್ನ ನಿಷೇಧನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Sir thank you sir. ಹೇಳ್ತಾವ್ರೆ ಅವರ ಹೋದ ಸರಿಗಿಂತನೂ ಈ ಸರಿ ಇನ್ನೂ ತುಂಬ ರಿಸಲ್ಟ್ ಚೆನ್ನಾಗಿದೆ. ಹೋದ ಸರಿ ಗ್ರೋತ್ ಬೂತ್ ಹಾಕಿಲ್ಲ, ಬರೀ ಬ್ರೂ ಪ್ಯಾಕೆಟ್ ಹಾಕಿದ್ದೆ. ಈ ಸರಿ ವೀರ್ಯ, ಹೋದ ಸರಿ ವೀರ್ಯ ಹಾಕಿದ್ದೆ, ಈ ಸರಿ ವೀರ್ಯ ಹಾಕ್ತೆ ನನ್ಗೆ ಗದ್ದೆ ಬೆಳೆದಿದ್ದೀನಿ ನೋಡಿ. ಇನ್ನೂ ಸರ್ ಆಗಲೇ ನೋಡಿ, ಇನ್ನೂ ಒಂದು ತಿಂಗಳು ಟೈಮ್ ಇದೆ, ಸರ್ ಆಗಲೇ ಮುಚ್ಕೋತಾ ಇದ್ದಾರೆ. ಅಂದರೆ ನಮ್ಮದು ಬ್ರೂ ಪ್ಯಾಕೆಟು ಮತ್ತು ಗ್ರೋತ್ ಬೂತ್ ಹಾಕಿ ಇಷ್ಟೊಂದು ಬಂದಿದೆ. ನಮ್ಮದೇ ಆದ Raisers India marketing global private limited ಅಲ್ಲಿ ಸಮೃದ್ಧ ಆಗೋ ಅನ್ನೋ ಪ್ರಾಡಕ್ಟ್ನ ಬಳಸಿ ಇವ್ರಿಗೆ ಆಲ್ರೆಡಿ ರಿಸಲ್ಟ್ ಬಂದಿದೆ. ಫಸ್ಟ್ ಒಂದು ಟೈಮ್ ರಿಸಲ್ಟ್ ತಗೊಂಡು ಅಡಕೆಗೆ, ತೆಂಗು ಮತ್ತು ಏನು ಹೊಗೆ ಗಿಡ ಪ್ರತಿಯೊಂದು ಬೆಳೆಗೂ ರಿಸಲ್ಟ್ ತಗೊಂಡು ಇವಾಗ ಈ ಸರಿ ಪೂರ್ತಿ ಸಾವಯವನೇ ಬಳಸ್ತಾರೆ. ಹೋದ ಸತಿ ಕೆಮಿಕಲ್ ಮಿಕ್ಸ್ ಆಗಿ ಬೆಳೆದಿದ್ರು. ಈ ಸರಿ ಸರ್ ಹೇಳ್ತಾರೆ ನಾನು ಸಾವಯವನ ಪೂರ್ತಿ ಮಾಡಿದ್ದೀನಿ, ಏನು ವೀರ್ಯನೂ ಸಹ ಹಾಕ್ತೆ ಗದ್ದೆ ಬೆಳೆದೀನಿ ಅಂತ ಹೇಳ್ತಾರೆ. ನೋಡಿ ರೈತರಿಗೆ, ಎಲ್ಲ ರೈತರಿಗೂ ಹೇಳೋದಷ್ಟೇ, ಕೆಮಿಕಲ್ ಹಾಕಿ ಹಾಕಿ ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳೋದ್ಕಿಂತನೂ ಸಾವಯವಕ್ಕೆ ಒತ್ತು ಕೊಟ್ಟು ನಮ್ಮ ಆರೋಗ್ಯನ ಕಾಪಾಡಿಕೊಂಡು ಮುಂದಿನ ಮಕ್ಳಿಗೂ ಭೂಮಿ ಉಳಿಸ್ಕೊಡೋಕ್ಕೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಎಲ್ಲ ರೈತ ಬಂದರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಕೇಳ್ಕೊತಾ ಇದ್ದೀನಿ, ಹೆಚ್ಚು ಸಾವಯವಕ್ಕೆ ಒತ್ತು ಕೊಡೋಣ, ನಮ್ಮ ಸಮೃದ್ಧವನ್ನೇ ಬಳಸಿ ಮತ್ತು ಅದರಲ್ಲಿರೋ ಫಲವತ್ತತೆನ ತಗೊಳ್ಳೋಣ. ಅವರು 30ರಿಂದ 40% ಇಳುವರಿ ಹೋದ ಸರಿನೇ ತಗೊಂಡಿದ್ರಂತೆ ಸರು. ಈ ವರ್ಷನೂ ತುಂಬ ಖುಷಿ ಆಯ್ತಿದೆ ಸರ್. ಹೇಳ್ತಾರೆ ನನಗೆ ಹೋದ ವರ್ಷಕ್ಕಿಂತಲೂ ಈ ವರ್ಷ ಡಬಲ್ ರಿಸಲ್ಟ್ ಬರುತ್ತೆ, 200 ಹಾಂ ನೋಡಿ 100 200% ನಾನು ತಗೊಳಕ್ಕೆ ರೆಡಿ ಇದ್ದೀನಿ ಸರಿ.
ಅಲ್ಲ, 100% ತಗೋತೀನಿ ಬಿಡಿ ಈ ಸಲ, 100% ಗ್ಯಾರಂಟಿ ಇದೆ.
ನನಗೆ ಖುಷಿ ಆಗ್ತಿದೆ. ಎಲ್ಲರೂ ಬಂದು ಗದ್ದೆ ಕೇಳ್ತಾರೆ, ಏನು ಹಾಕಿದ್ದೆ ಏನು ಹಾಕಿದ್ದೆ, ವೀರ್ಯನೂ ಹಾಕಿಲ್ಲ ಇದನ್ನೂ ಹಾಕಿಲ್ಲ, ಇಷ್ಟು ಮಟ್ಟಿಗೆ ಆಲ್ರೆಡಿ ನಿನ್ನ ಗದ್ದೆ ಇದೆಯಲ್ಲ ಅಂತ ಕೇಳ್ತಾವ್ರೆ. ಹಾಗೆ ನಮ್ಮ ಎಲ್ಲ ರೈತರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ಸಾವಯವಕ್ಕೆ ಜಾಸ್ತಿ ಒತ್ತು ಕೊಡಿ. ನಮ್ಮದೇ ಆದ ಸಮೃದ್ಧಗಳನ್ನ ಬರೀ ತೆಂಗಿನ ಗಿಡ, ಅಡಿಕೆ ಗಿಡ, ಹೂವಿನ ಗಿಡ ಎಲ್ಲ ಪ್ರತಿಯೊಂದಕ್ಕೂ ಇದೆ. ಪ್ರತಿಯೊಂದರೂ ನಾವು ಆಲ್ರೆಡಿ ರಿಸಲ್ಟ್ ತೊಗೊಂಡಿದ್ದೀವಿ. ಮತ್ತು ಎಲ್ರಿಗೂ ಇದ್ರಲ್ಲಿ ರಿಸಲ್ಟ್ ಇದೆ, ರಿಸಲ್ಟ್ ಕೊಡ್ಸೋಕೆ ನಾವು ರೆಡಿ ಇದ್ದೀವಿ. ಹಾಗೆ ನಮ್ಮ ಇವರು ರಾಮು ಸರು 4 ಜನ ಮಾದರಿ ರೈತರಾಗಿದ್ದು 4 ಜನಕ್ಕೆ ರಿಸಲ್ಟ್ ಕೊಡಿಸಿದ್ದಾರೆ ಮತ್ತು 4 ಜನ ಕೊಡಿಸ್ತೆ ಇನ್ನೂ ರಿಸಲ್ಟ್ ಕೊಡ್ಸೋದಕ್ಕೆ ನಾನು ಇದಾಗಿದ್ದೀನಿ ಅಂತ ಹೇಳ್ತಾವ್ರೆ, ಖುಷಿಯಿಂದ ಹೇಳ್ತಾವ್ರೆ. ಇದ್ರಲ್ಲಿ ನಮಗೆ ಏನು ಬೆನಿಫಿಟ್ ಇದೆಯೋ ಅದನ್ನು ಮಾಡಿಕೊಂಡು ನಾವು ಒಳ್ಳೆ ರಿಸಲ್ಟ್ ತಗೋಬೋದು. ರೈತರಿಗೂ ಹೆಚ್ಚೆಚ್ಚಿನ ಇದನ್ನು ಸಿಗುತ್ತೆ. ಆದಾಯ ಸಿಕ್ತಾಗ ಎಲ್ಲರೂ ಈಗ ಆರೋಗ್ಯ ಒಂದು ಕಡೆ, ಆದಾಯನೂ ಒಂದು ಕಡೆ, ಎರಡು ಕಡೆ ಇದ್ದಾಗ ರೈತರು ಯಾಕೆ ಹೆಚ್ಚು ಸಾಲಗಾರರಾಯ್ತಾರೆ. ನಾವು ಇದನ್ನು ಬಳಸೋದ್ರಿಂದ ಯಾವ್ದು ನಮ್ಗೆ ಉಪಯೋಗ ಆಗುತ್ತೆ, ಬೆನಿಫಿಟ್ ಇದೆ ಮಾಡಿ ಅಂತ ಎಲ್ರಿಗೂ ನಾವು ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ. ನೀವೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತಾ ಇದ್ದೀನಿ ಸರ್, ಹೆಚ್ಚೆಚ್ಚು ಸಾವಯವನ್ನ ಒತ್ತು ಕೊಡೋಣ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ raisersindia.